ಬರೇ ಡಪ್ಪ ಬಾರ್ಸಿದ್ರ ತಮ್ಮ
ಹೆಂಗ ಆಗ್ಬೇಕ್ರಿ ಮಾಸ್ತರ?
ಮೈಯಾಗ ಉರಿ ಬಂದಿರ್ಬೇಕು.
ಹೌದ್ ಹೌದಲ್ರಿ.
ಡಪ್ಪ ಹೊಡಿಲಕತ್ತಾಳ ಹಂಗ
ಏ ನಮ್ ಕಡೆ ಬ್ಯಾರೆನೇ ಮಾಡ್ತಾರ ಮಾಸ್ತರ, ಇದು ನಾದ್ ನಮ್ ಕಡೆ ಬೇರೆ ಕಡೆ ಇಡಿಸ್ತಾರ್ರಿ.
ಹೆಂಗ?
ಆ ದೊಡ್ಡಾಗ ಏನೋ ಕುಳು ಬಿಡಿತಾರ ನೋಡ್ರಿ, ನಮ್ ಕಡೆ ಈ ನಾದ್ ತರ್ತಾರ.
ಹಾ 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 ಇರ್ಲಿ. ಸುರುವಿಗೆ ಅದು ಕೂಡಲೇ ಏನ್ ಮಾಡ್ಲಕತ್ತಾಳ?
ಏ ಏನ್ ಮಾಡ್ಯಾರಿ?
ಅನ್ನ ಸಾಂಬಾರ ರೊಟ್ಟಿ ಹೋಳ್ಗಿ ಚಪಾತಿ ಒಟ್ಟು ಕೂಡಿಸ್ಕೆ ಹೊಡೆದಾಳ. ಈಗ ಗಜಿಬಿಜಿ ಮಾಡಿ
ಹೌದ್ ಹೌದ್ <laughs> ಊಟ ಮಾಡ್ಯಾರ.
ಗದ್ದಲೆ ಎಬ್ಬಿಸಿ ಹೋಗ್ಯಾಳ.
ಹೌದ್ ಹೌದ್.
ಅದಕ್ಕೆ ಇರ್ಲಿ, ಈಗ ಏನ್ ಹೇಳ್ಕೊತ ಬಂದಾಳ?
ಏನ್ ಹೇಳ್ಯಾರಿ?
ತಾಯಿನೇ ಮಾತ್ರ ಹೆಚ್ಚದಾಳ, ತಾಯಿನೇ ಮಾತ್ರ ಶ್ರೇಷ್ಠದಾಳ ಜಗತ್ತದೊಳಗ, ತಾಯಿನೇ ಮಾತ್ರ ದೇವರದಾಳ, ತಾಯಿಗೆ ಮಾತ್ರ ನೀ ಪೂಜಾ ಮಾಡು.
ಹೌದ್ ಹೌದು. ಹೌದ್ ಹೌದಲ್ರಿ.
ತಾಯಿ ಇದ್ದಾಗ ಮಾತ್ರ ಮನಿಯೆಲ್ಲ ಶೃಂಗಾರದ, ಮನಿ ಅನ್ನುವಂಥದ್ದು ಮಾತ್ರ ಬೆಳೆ ಬಹಳ ಶ್ರೇಷ್ಠದ.
ಹೌದ್ ಹೌದು. ಹೌದ್.
ಆ ಮನೆಗೆ ಮಾತ್ರ ಬಾಡಿಗೆ ಹಿಡಿಬೇಕಾದ್ರೂ ಸಹಿತ
ನಮ್ಮ ಏನಂದಾರ್ರಿ?
ಮನ್ಯಾಗ ಆ ಬಾಡಿಗೆ ಇರ್ಬೇಕಾದ್ರ ನಮ್ಮ ಮನೆ ಅನ್ನುವಂಥದ್ದು ಇವ್ರಿಗೆ ಬೇಕು ಅಂತ ಅನ್ನುವಂಥ ಮಾತು ಹೇಳ್ಕೊತ ಬಂದಾಳ.
ಹೌದ್ ಹೌದು.
ಈಗ ಸಣ್ಣ ಜಡ್ಕೋತ ಹೋಗಮ್ಮ,
ಏ ಹೇಳ್ಯಾರಲ್ರಿ ಮಾಸ್ತರ. ಏ ಸಮ್ಮನ್ ಸಣ್ಣ ನಡಿಲ್ರಿ ಮಾಸ್ತರ.
ಯಾಕಂದ್ರೆ ಖಾರ ಕುಡ್ದಂಗ ಆಗ್ಬೇಕು ತಮ್ಮ.
ಹೌದ್ ಹೌದು.
ಹ್ಞೂ, ಓಸು ರೊಟ್ಟಿ ಒಮ್ಮೆ ಹೊಡಿತೀನಪ್ಪ ಅಂತಂದ್ರೆ ಆತದೇನು?
ಏ ಆಗಂಗಿಲ್ಲಲ್ರಿ ಮಾಸ್ತರ.
ಒಂದೊಂದು ತುತ್ತು ಉಣ್ಕೋತ ಹೋದೇವು ಅಂದ್ರೆ ರೊಟ್ಟಿ ಕಡ್ಯಾಕ ಆತದ.
ಹಾ ಹಾ ನಡಿಲ್ರಿ ಈಗ.
ಹಾ, ಹರಿ ಹರ.
ಜಿಯ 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 ಜಿಯ.
ಹೇಸಿಕಿಲ್ದೆ ಹೇಲ ಬಳಿತಾದ ಹೆಣ್ಣ, ಕೂಸಿನ ಕುಂಡಿ ತೊಳಿತಾದ ಹೆಣ್ಣ,
ತೊಳಿತಾರ ಹೆಣ್ಣ.
ಕೂಸಿನ ಸಾರ್ ಭಾರ ಮಾಡುತ್ತ ಆಶಕ್ಕಾಗಿ ಹೊತ್ತಗಳಿತಾದ.
ತೊಳಿತಾರ ಹೆಣ್ಣ. ಜಿಯ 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 ಜಿಯ.
ಹೇ ಕೂಸಿನ ಸಾರ್ ಭಾರ ಮಾಡುತ್ತ ಆಶಕ್ಕಾಗಿ ಕಾಲ ಕಳಿತಾದ.
ಹೊತ್ತಗಳಿತಾರ ಹೆಣ್ಣ. ಜಿಯ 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 ಜಿಯ.
ತಂದು ಕೊಡ್ರಿ ಅಂತ ಬೇಡ್ತಾದ ಹೆಣ್ಣ, ತಂದು ಕೊಟ್ರ ಅಡಿಗೆ ಮಾಡ್ತಾದ ಹೆಣ್ಣ.
ಹೌದು ಹೌದು. ತಾರ ಹೆಣ್ಣ.
ತಂದು ತಂದು ಈಕಿನ ಕೈಯಾಗ ಕೊಡ್ಲಿಲ್ಲ ಅಂದ್ರ ಕುಂತು ಅಳತಾದ.
ತಾರ ಹೆಣ್ಣ. ಜಿಯ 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 ಜಿಯ.
ಹೇ ತಂದು ತಂದು ಈಕಿನ ಕೈಯಾಗ ಕೊಡ್ಲಿಲ್ಲ ಅಂದ್ರ
ಕುಂತೋಳ ತಾರ ಹೆಣ್ಣ. ಜಿಯ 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 ಜಿಯ.
ದರ್ವಂದು ಕೆಲಸ ಗಂಡಗ ಕೇಳ್ತಾದ ಹೆಣ್ಣ, ದರ್ವಂದು ಕೊಟ್ರ ಶಿಸ್ತ ಇರತಾದ.
ಹೌದು. ಇರುತ್ತಾರ ಹೆಣ್ಣ.
ದರ ದಿವಸ ತಪ್ಪಲಾರ್ದೆ ಧರ ಧರನೆ ಎಳದು ವೈದ್ರ ಕಿಸ್ಕೊಂಡು ಕೂಡ್ತಾದ.
ಬಾಲ ಹೆಣ ಜಿಯ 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 ಆ
ಏ ಧರ ದಿವಸ ತಪ್ಪಲಾರ್ದೆ ಧರ ಧರನೆ ಎಳದು ವೈದ್ರ ಕಿಸ್ಕೊಂಡು ಕೂಡ್ತಾದ ಹೆಣ್ಣ.
ಕಿಸುಕೊಂಡು ಕೊಡ್ತಾರ ಹೆಣ್ಣ ಜಿಯ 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 ಆ
ಅಂದೆ ವಾಡಿಗೆ ಸೊಸಿ ಐತಾನೆನ್ನ ಹೆಣ್ಣ, ಹಿಂದಿಂದ ಬಂದು ಹುಸಿ ಹೊಯ್ತಾನೆನ್ನ ಹೆಣ್ಣ.
ಹೌದು. ಖುಷಿ ಹೋಯ್ತಾನಿಲ್ಲ ಹೆಣ್ಣ.
ಆನಂದ ನಿಜ ವಸ್ತು ಗೈಬೀಶನಲ್ಲಿ ಹೋಗಿ ಹುಸಿ ಹೊಯ್ತಾನೆ.
ಹೋಯ್ತಾನಿಲ್ಲ ಹೆಣ್ಣ ಜಿಯ ಜಿಯ.
ಆನಂದ ನಿಜ ವಸ್ತು ಗೈಬೀಶನಲ್ಲಿ ಹೋಗಿ ಹುಸಿ ಹೊಯ್ತಾನೆ ಹೆಣ್ಣ.
ಖುಷಿ ಹೋಯ್ತಾನಿಲ್ಲ ಹೆಣ್ಣ ಜಿಯ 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 ಜಿಯ.
ಬೀರನಗಡ್ಡಿ ಗ್ರಾಮದವರಿಗೆ ಹೇಳುವೆ ನಾನು ಶಿರಭಾಗಿ.
ಹೌದು ಹೌದು.
ಈಗ ಮಷಿನಾಳ ಹುಡುಗಿ ಗದ್ದಲ ಏನೇನೋ ಅಭಿಷಳ ಸಭಾದಾಗ.
ಹೌದು.
ನಿನ್ನ ದೇವ್ರ ಎಲ್ಲಿ ಅದಾನಂತ ಕೇಳಾಳ ನನಗ.
ನಮಗ
ದೇವರ ಮೂರೇ ಅಕ್ಷರ ಯಾಕ ಕೊಟ್ಟಾರಂತಾಳ ನನಗ.
ನಮಗ
ಯಾವ ಲೌಡಿ ಅವಾಗ ಹಡದಿಲ್ಲ ಕೇಳ ಪೋರಿ, ದೇವರ ಹಾನ ಅವ ಪರ್ವಾರ.
ಆ
ಏ ಯಾವ ಲೌಡಿ ಅವಾಗ ಹಡದಿಲ್ಲ ಕೇಳ ಪೋರಿ, ದೇವರ ಹಾನ ಅವ ಪರ್ವಾರ.
ಪರವಾರ
ಮನಸ್ಸಿನಂತೆ ಮಹಾದೇವ ನೆನೆಸಿದಾಗ ಇರುತ್ತಾನ.
ಹೌದು ಹೌದು
ಯಾವಾಗ ನೆನೆಸ್ತಿ ಯಾವಾಗ ಸಾಕ್ಷಾತ್ಕಾರ ಆಗ್ತಾನ ನಿನಗ.
ಹೌದು.
ದೇವರ ಮೂರೇ ಅಕ್ಷರ ಯಾಕ ಕೊಟ್ಟರ ಗುರುತಿಲ್ಲ ನಿನಗ. ದೇವ ದೇ ಅಂದ್ರ ದೇಹ ಎಲ್ಲ ಕೇಳೋ ಪರಮಾತ್ಮಗ.
ಮಗ
ದೇಹ ಅಂದ್ರ ದೇಹ ಎಲ್ಲ, ವ ಅಂದ್ರ ವರ್ಣ ಎಲ್ಲ, ಎನ್ನ ರೂ ಅಂದ್ರ ರೂಪ ಎಲ್ಲ ಅವನೇಗ.
ಈಗ
ದೇಹ ವರ್ಣ ರೂಪಿಲ್ಲದ ವಸ್ತುಕ ಯಾವ ಹೆಂಗಸ್ನು ಹಡದೇ ಇಲ್ಲ.
ಹೌದ್ ಹೌದು.
ಈ ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರ ಮೊದಲ ಹೇಳ್ತೀನಿ ನಿನಗ, ಆ ಕಾಣಿಸಲಾರದ ವಸ್ತುದಿಂದ ಜಗತ್ತ ಹುಟ್ಟ್ಯಾದ ಹೆಂಗ. ಇದು ಮಸಬಿನ ಮಂಗ್ಯಾಗ ಗುರುತ ಎಲ್ಲ ಕೇಳ್ರಿ ಇದರಾಗ. ಐದಾರು ಮಂದಿಗೆ ಕರ್ಕೊಂಡು ನಾವು ಜೀಪ ಕಟ್ಕೊಂಡು ಹೋಗಿವಂತ, ಇದು ಒಂದು ತಿಪ್ಪಲ ಹೊಡ್ಕೊಂಡು ಹೋಗ್ತೀನಿ ಅಂತ ಸಭಾದಾಗ. ಹುಡುಗಿ ನಿನ್ನ ಮನೆಗೆ ನಾವು ಬರ್ಬೇಕಾದ್ರ ಸುಮ್ ಸುಮ್ಮನೆ ಅಲ್ಲಿಗೆ ಬಂದಿಲ್ಲ ಕೇಳು. ಸಭಾ ಸಭಿಕರಿಗೆಲ್ಲ ಶಿರವಾಗಿ ಕರಮುಗಿದು ಹೇಳಬೇಕಾದ್ರ
ಏನ್ ಹೇಳ್ಬೇಕಾಗ್ಯದ್ರಿ?
ಈಗ ನಮ್ಮ ಮಶೀಬ್ನಾಳ ಹುಡುಗಿ ಮಾಡುವಂತ ಯಾವಾರ ಹೆಂಗಾಗ್ಯದ?
ಹೆಂಗಾಗ್ಯದ್ರಿ ಮಾಸ್ತರ?
ಈಕಿನಂತಕಿನ ಒಬ್ಬಾಕಿ ಡಾಕ್ಟರ್ ಇತ್ತಿದ್ದಳತ್ ನರ್ಸ್ ಬಾಯಿ.
ಹೌದ್ ಹೌದು.
ಡಾಕ್ಟರ್ ಕೈಯ ನರ್ಸಿಂಗ್ ಮಾಡ್ತಿದ್ರು ಹುಡುಗಿ. ಇದು ಊರಿಗೆ ಹೋದ ಕೂಡಲೇ ಏನ್ ಮಾಡ್ತತಮ್ಮ?
ಏನ್ ಮಾಡ್ತಾಳ್ರಿ?
ನರ್ಸಿಂಗ್ ಮಾ ಕಲ್ತಾಳೆ ಹುಡುಗಿ.
ಹೌದ್ ಹೌದಲ್ರಿ, ನರ್ಸಿಂಗ್ ಮುಗಿಸ್ಯಾಳ.
ನರ್ಸಿಂಗ್ ಮುಗಿದ ಡಾಕ್ಟರ್ ಕೈಯ ಈಕಿ ಡಾಕ್ಟರ್ಕಿ ಮಾಡ್ತಿದ್ಳು.
ಹೌದ್ ಹೌದ್. ಹೌದ್.
ಒಬ್ಬಕ್ಕಿ ಈಕಿನ ಗೆಳತಿದ್ದಾಕ ಏನ್ ಮಾಡಿದ್ಳು?
ಏನ್ ಮಾಡ್ಯಾಳ್ರಿ?
ಭಯಂಕರ ಆರಾಮ್ ತಪ್ಪಲಕತ್ತ ಹೆಣ್ಮಗಳಿಗೆ.
ಹೌದ್ ಹೌದ್ ಹೌದ್.
ಹದಿನೈದು ದಿವ್ಸಕ್ಕೊಮ್ಮೆ ಹೊಟ್ಟೆ ಆಕಿಗೆ ಆರಾಮ್ ತಪ್ಪಲಕತ್ತು.
ಹೌದು.
ಮುಂದ್ ಒಂದು ದಿವ್ಸಕ್ಕೆ ಏನ್ ಮಾಡಿದ್ಳು?
ಏನ್ ಮಾಡ್ಯಾಳ್ರಿ?
ಚಿಕ್ಕೋಡಿಗೆ ಬಂದಳು ಈಕಿ ಗೆಳತಿ.
ಹೌದ್, ಚಿಕ್ಕೋಡಿಗೆ ಬಂದಾಳ.
ಬಂದು ಏನ್ ಮಾಡಿದ್ಳು? ಡಾಕ್ಟರ್ ಸಾಹೇಬ್ರಿಗೆ ಭೇಟಿ ಆದಳು ತಕ್ಕಿ.
ಹೌದ್ ಹೌದ್.
ಭೇಟಿ ಆದ ಕೂಡಲೇ ಅವ ಏನ್ ಮಾಡ್ದ?
ಏನ್ ಮಾಡ್ಯಾನ್ರಿ?
ಮೊದಲು ಚೆಕ್ ಮಾಡ್ದ.
ಹೌದ್.
ಹುಡುಗಿಗೆ ಚೆಕ್ ಮಾಡಿ ಹಿಂದ್ಗಡೆ ಏನ್ ಹೇಳ್ದ?
ಏನ್ ಹೇಳ್ಯಾನ್ರಿ?
ಹೆಂಗಾದ್ರೂ ನಿಮ್ ಗೆಳತಿ ನರ್ಸ್ ಬಾಯ್ ಅದಾಳ, ಕಾಲ್ ಮಾಡಿ ರಕ್ತ ಇವೆಲ್ಲ ಚೆಕ್ ಮಾಡ್ಬೇಕಾಗ್ತದ, ಆಕಿನ ಕೈಯಾಗ ಕೊಟ್ಟು ಹೋಗವೆಲ್ಲ ಬಾಟ್ಲ್ಯಾಗ ಅಂತ ಹೇಳಲ್ಲ ಅವನು.
ಹೌದ್ ಹೌದು. ಹೌದ್ ಹೌದ್ ಹೌದಲ್ರಿ.
ಯಾರು ಹೇಳ್ದ?
ಯಾರು ಹೇಳಿದ್ರಿ ಈಕಿನ ಗೆಳತಿ?
ನಮ್ಮ ಡಾಕ್ಟರ್ ಹೇಳ್ದ.
ಡಾಕ್ಟರ್ ಈಕಿನ ಗೆಳತಿಗೆ ಹೇಳ್ಯಾನ.
ಹೇಳಿದ ಕೂಡಲೇ ಅವಾಗ ಅದು ಹೆಣ್ಮಗಳು ಏನ್ ಮಾಡ್ತು?
ಏನ್ ಮಾಡ್ಯಾಳ್ರಿ?
ಕಾಲ್ ಮಾಡಿ ರಕ್ತ ಎಲ್ಲ ತಂದಕಿ ಈ ವಿದ್ಯಾಶ್ರೀ ಕೈಯಾಗ ಕೊಟ್ಲತ್ತಕಿ.
ಹೌದ್ ಹೌದ್.
ಕೊಟ್ಟ ಕೂಡಲೇ ಈಕೆ ಏನ್ ಮಾಡಿದ್ಲು?
ಏನ್ ಮಾಡ್ಯಾಳ್ರಿ ಅವಸರ್ನ್ಯಾಗ?
ಈಗ ಅವಸರ ಮಾಡ್ಲಕತ್ತದಲ್ರಿ, ಗಡಬಡಕ್ ಬಿದ್ದು ಹಿಂಗೆ ಗಡಬಡೆ ಮಾಡ್ತಿತ್ತು ಅಲ್ಲಿನ ದವಾಖಾನ್ಯಾಗ.
ಹೌದ್ ಹೌದ್. ಅವಾಗ ಈಕಿನ ಲಗ್ನ ಆಗಿತ್ರಿ? ಇನ್ನ ಆಗಿದ್ದಿಲ್ಲ.
ಲಗ್ನನೇ ಇಲ್ಲ, ಲಗ್ನ ಆಗಿದ್ದಿಲ್ಲ.
ಹೌದ್ ಹೌದು.
ಅವಾಗ ಅವ ಏನ್ ಮಾಡ್ದ?
ಏನ್ ಮಾಡ್ಯಾನ್ರಿ?
ಕಾಲ್ ಮಾಡಿ ಮತ್ತು ರಕ್ತ ವೈದ್ಯಕರ ಆಕಿನ ಕೈಯಾಗ ಕೊಡುವ ಅಂದ ಕೂಡಲೇ ಆ ಹೆಣ್ಮಗಳು ಏನ್ ಮಾಡಿದ್ಲು?
ಏನ್ ಮಾಡ್ಯಾಳ್ರಿ?
ತಾನು ರಕ್ತ ಕಾಲ್ ಮಾಡಿ ಹಿಡ್ಕೊಂಡು ಒಯ್ದಕ್ಕೆರ ಬಾಟ್ಲಾಗ ಒಯ್ದು ಆ ಹೆಣ್ಮಗಳಿಗೆ ಕೊಟ್ಲು.
ಹೌದ್ ಹೌದು.
ಈ ಹುಡುಗಿ ಕೈಯಾಗ ಕೊಟ್ಟ ಕೂಡಲೇ ಇದು ಗಡಬಡ ಬಿದ್ದು ಏನ್ ಮಾಡ್ತ್ರಿ?
ಈಕಿ ಏನ್ ಮಾಡ್ಯಾಳ್ರಿ?
ಅವಸರದಾಗ ಅವ್ ಎರಡೂ ಬಾಟ್ಲಿ ತೆಳಗ್ ಒಕ್ಕಟ್ಟಿ ಬಿಡ್ತು. ರಕ್ತ ಕಾಲ್ ಮಾಡಿ ಎಲ್ಲ ನಿಕಾಲಾಗಿ ಹೋಯ್ತು.
ಹೌದ್ ಹೌದಲ್ರಿ, ತೆಳಗ್ ಚಲಿ ಅದ.
ತೆಳಗ್ ಚಾಲಿ ನಿಕಾಲಾಗಿ ಹೋಯ್ತು. ಈಕಿಗೆ ಚಿಂತೆ ಬಿತ್ತು, ನಾ ಡಾಕ್ಟರ್ ಕೈಯಾಗ ದುಡಿಲಕ್ಕದೀನಿ, ಈಗರೆ ಹೆಣ್ಮಗಳದ್ದು ಮಾತ್ರ ಎಲ್ಲ ರಿಪೋರ್ಟ್ ಮಾಡಿಸ್ಬೇಕಾಗ್ಯದ, ಇವೆಲ್ಲ ತಗೊಂಡ್ ಬಾತ್ ಹೇಳನ್ ಡಾಕ್ಟ್ರ, ಹ್ಯಾಂಗ ಮಾಡ್ಬೇಕಂತ ತಿಳ್ಕೊಂಡು ಈಕಿಗೆ ಚಿಂತೆ ಬಿತ್ತು.
ಹೌದ್ ಹೌದ್ ಹೌದು. ಹೌದಲ್ರಿ.
ಚಿಂತೆ ಮಾಡ್ತಾರ ರಗಡ ಲಾಸ್ಟಿಗೆ ತಲೆ ಓಡಿಸಲೈತಿಕಿ.
ಹೌದು. ಏನ್ ಮಾಡ್ಯಾಳ್ರಿ ತಲಿ ಓಡಿಸಿ?
ನಮ್ಮ ಡಾಕ್ಟ್ರಿಗೆ ಏನು ಗೊತ್ತಾಗ್ತದ, ನಾನೇ ಒಂದ್ ಎರಡು ಎಕ್ಸ್ಟ್ರಾ ಬಾಟ್ಲಿ ತಗೋಬೇಕಂತ ತಿಳ್ಕೊಂಡು ಏನು ಮಾಡ್ಲು?
ಹೌದ್. ಏನ್ ಮಾಡ್ಯಾಳ್ರಿ?
ಮತ್ತೊಂದ್ ಎರಡು ಬಾಟ್ಲಿ ಎಕ್ಸ್ಟ್ರಾ ತಗೊಳ್ಳತ್ತಿಕ್ಕಿ.
ಹೌದ್ ಹೌದ್. ಈಕಿನು ಏನ್ ಮಾಡ್ಯಾಳ್ರಿ?
ತಗೊಂಡು ತಗೊಂಡು ಬಂದು ಏನು ಮಾಡ್ಲು? ಆಕಿ ಏನ್ ಚೆಕ್ ಮಾಡ್ಕೊಳಕ್ ಇದ್ರಲ್ಲ ಹೋಗ್ಬಿಟ್ಟಿಲ್ಲ ಆಕಿ ಕೊಟ್ಟು.
ಹೌದ್
ಈಕಿ ಏನ್ ಮಾಡ್ಲು? ಆಕಿ ಹೋದ್ರೆ ಏನಾಯ್ತು, ನಾ ಅದನ್ನೆಲ್ಲ ನನ್ನೂ ಕಾಲ್ ಮಾಡಿ ಕೊಡ್ಬೇಕಂದ್ರೆ ಈಕಿ
ಹೌದ್ ಹೌದು.
ನನ್ನ ಕಾಲ್ ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ್ರು, ಆ ಬಾಟ್ಲಾಗ ಹಿಡ್ಕೊಂಡು ಒಯ್ಕಿರಿ ಇದು ರಕ್ತ ಕಾಲ್ ಮಾಡಿ ಒಯ್ದು ಡಾಕ್ಟರ್ ಕೈಯಾಗ ಕೊಟ್ಟ.
ಹೌದಲ್ರಿ, ಕೊಟ್ಟಾಳ.
ಹೌದಪ್ಪ, ಅಕ್ಕಿದು.
ಅವ ಡಾಕ್ಟರ್ ಏನ್ ಮಾಡ್ಯಾನ,
ಏನ್ ಮಾಡ್ಯಾನ್ರಿ?
ಬೆಂಗಳೂರು ಕೊಟ್ಟು ಕಳ್ಸದ ರಿಪೋರ್ಟ್.
ಹೌದ್ ಹೌದಲ್ರಿ.
ಹೊಳ್ಳಿ ಅದು ರಿಪೋರ್ಟ್ ಏನ್ ಬಂದದ, ಏನ ಲಗ್ನ ಆಗಿಲ್ಲ ಹುಡುಗಿದು.
ಏನ್ ಬಂದದ್ರಿ ಮಾಸ್ತರ? ಏ ಲಗ್ನ ಆಗಿಲ್ರಿ.
ಬೆಂಗಳೂರದಿಂದ ರಿಪೋರ್ಟ್ ಬರ್ಬೇಕಾದ್ರೆ ಏನ್ ಬಂದದ, ಆರು ತಿಂಗಳು ಬಸರದ ಹುಡುಗಿ ಬಂದದ.
ಏನ್ ಬಂದದ್ರಿ?
ಏನ್ ಮಾಡ್ಬೇಕ್ರಿ?
ಹೌದ್ ಹೌದು
ಮತ್ತೇನ್ ಆಕಿ ಕೊಟ್ಟು ಹೋದಕ್ಕಿಗೆ ಆಪರೇಷನ್ ಮಾಡ್ಬೇಕು, ಏನ್
ಹೌದು
ಏನ್ ಈಕೇನ್ ಮಾಡ್ಬೇಕು?
ಈಕಿ ಚೆಕ್ ಮಾಡ್ಕೊಂಡಳ ಈಕಿನ ಆಪರೇಷನ್ ಮಾಡ್ಬೇಕು.
ಹೌದ್ ಹೌದಲ್ರಿ.
ಮಾತು ಭಾಳ ತಿಪ್ಪಳದ್ರ ಮತ್ತ ಅದಕ್ಕ ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತರ ಎಂದೂ ಮಾತ್ರ ಸ್ನೇಹ ಬೆಳೆಸಬಾರದು ಅಂತ ಹೇಳ್ತಾರ.
ಹೌದ್ ಹೌದು ಹೌದ್ ಹೌದು ಹೌದ್ ಹೌದಲ್ರಿ.
ಈಕೆ ಏನ್ ಹೇಳಕತ್ತಾಳ, ಮೊದಲು ನೀನು ನನಗೆ ಮಾಡ್ಕೋಬೇಕಾದ್ರ ಐದಾರು ಎಂಟು ಮಂದಿ ಹಿರಿಯರಿಗೆ ಕರ್ಕೊಂಡು ಒಂದು ಜೀಪ್ ಗಾಡಿ ಕಟ್ಕೊಂಡು ನನ್ನ ಮನೆ ತನಕ ನೀ ಬಂದಿದ್ದಿ ತಮ್ಮ, ನಾನೇ ಹೆಚ್ಚದ್ ಈಕಿಗೆ ಬ್ರಹ್ಮ ತಗೊಂಡು
ಏನ್ ಹೇಳ್ತಾರ್ರಿ? ಹೌದ್ ಹೌದು. ಏ ಈ ಮಾತಿ ನಮಗೊಂದ್ ಸಂಶಯ ಬರ್ತದ್ರಿ ಮಾಸ್ತರ.
ಹೆಂಗ.
ನಮ್ಮ ಇದ್ರಾಗ ಬಿಜಾಪುರದಾಗ ನಡ್ರಿ ನೀವು, ಏನ ನಾಲ್ಕು ಓಡ್ ಹೋಗ್ಯಾವ ಕಾಲೇಜ್ದಾಗ, ಅಲ್ಲಿ ಯಾರು ನೋಡಕ್ ಹೋಗ್ಯಾರ?
ಹಾ ಹಾ ಯಾರು ಹೋಗಿಲ್ಲ
ಯಾರು ನೋಡಕ್ಕೆ ಹೋಗಿಲ್ಲ.
ಎರಡು
ಪುರಾಣ. ಹೌದು,
ಜೇ ಜೇರ್ಕಂದ್ರ ಮ್ಯಾಲ ಮನಸ್ಸು ಆಯ್ತಂದ್ರ ಯಾವ ತಂದಿ ಬೇಡ, ಆಯಿ ಬೇಡ, ಮುತ್ತೆ ಬೇಡ,
ಎರಡು ಮನಸ್ ಕಲ್ತಾವ, ಎರಡು ಓಡ್ ಹೋಗ್ಯಾವ. ಏ ಈಗಿನವ್ರಿಗೆ
ಈ ಸದ್ದ
ಬ್ಯಾಗ ತಗೊಂಡ್ ರೆಡಿ ನಡೆಯದೆ ಮಾಸ್ತರ.
ಹಾ ನಡೆಯದೆ.
ಈಗ ಇಲ್ಲಿ ಬಂದದ ಹುಡುಗಿ ಹಾಡ್ಲಕ್ಕ ಜರ್ ಕರ್ತ ನನ್ನ ಮ್ಯಾಗ ಮನಸ್ಸು ಐತಂದ್ರ ಈಕಿ ಏನ್ ಮಾಡ್ತಾಳ,
ಹೌದಲ್ರಿ. ಈಗಿನ ಚಿಕ್ಕೋಡಿ ನಾ ಪತ್ತಾನೆ ಈ ಕಡೆ ಮತ್ ಬಿಜಾಪುರ ಹಾದಿ ಹಿಡಿಬೇಕಾಗ್ತದ.
ಆ ಕಡೆ ತಾಯಿಗೂ ಮರಿತಾಳ, ತಂದಿಗೂ ಮರಿತಾಳ, ಬಂಧು ಬಳಗ ಎಲ್ಲಾನು ಮರಿತಾಳ.
ಹೌದ್ ಹೌದು.
ಸೋಮ ಪಿಸು ಹಿಡ್ಕೊಂಡು ಬೆನ್ ಹತ್ತದ ಮಗಳು. ಯಾಕದು ಹಂಗೆ ಅದು ಗಂಡಂದ್ರ.
ಅವನ್ ಬರೀ ತೀಜೆ ಅಂತದ್ರಿ ಮಾಸ್ತರ.
ಹಾ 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 ಅದಕ್ಕೆ ನಾವು ಎಂಟತ್ತು ಮಂದಿ ಕರ್ಕೊಂಡು ಈಕಿನ ಮನಿ ತನಕ ಯಾಕೆ ಬಂದೀವಿ, ಚೆಕ್ ಮಾಡ್ಲಕ್ ಬಂದೀವಿ ನಿನಗೆ ಮಗಳ.
ಹಾ, ಯಾವ್ದಕ್ ಹೋಗಿದೇವ್ರಿ ಮಾಸ್ತರ?
ಚೆಕ್ ಹೆಂಗ್ ಮಾಡ್ತಾರ ಹಿರಿಯರು, ಇದಕ್ಕೆ ಹೋಗಿ ಹೋದ ಕೂಡಲೇ ಏನ್ ಮಾಡ್ತಾರೆ, ತಂಗಿ ಎದ್ದು ನಿಂದ್ರ ಅಂತ ಹೇಳ್ತಾರ.
ಹ್ಯಾಂಗ ಮಾಡ್ತಾರ್ರಿ?
ಮೊದಲ ಎದ್ದು ನಿಂದ್ರಿ, ಎರಡು ಕಾಲು ಕೂಡಿಸ್ಕೊಂಡ್ರು ನಿಂದ್ರು.
ಹೌದ್ ಹೌದ್ ಹೌದ್.
ಯಾಕಂದ್ರ ಅಕಸ್ಮಾತ್ ಕಿರುವಳಿ ಎತ್ತರಿತ್ತಪ್ಪ ಅಂತಂದ್ರ
ಗಂಡ
ಏನಂತಾರ್ರಿ?
ಇದು ಗಂಡನ ಕೂಡ ಸರಿಯಾಗಿ ಬಾಳೆ ಮಾಡಲ್ಲ, ನಪಾಸ್ ಮಾಡ್ತಾರ ಅವ್ರು.
ಹೌದ್ ಹೌದ್.
ಇನ್ನ ಹೋಗೋದ್ರೊಳಗೆ ಈಕೆ ಮನ್ಯಾಗ ಮರದಾಗ ಏನಾರ ಕೇರ್ಕೋತ ಕೂತಿದ್ರಂದ್ರ ಏ ಇದು ಚಲೋ ಕನ್ಯಾ ಪಾಸ್ ಮಾಡಮ್ಮ ತಿಳ್ಕೊಂಡು ಪಾಸ್ ಮಾಡ್ತಾರೆ ಹಿರಿಯರು ಎಲ್ಲರೂ.
ಏನಂತಾರ್ರಿ? ಹೌದ್ ಹೌದ್
ಇನ್ನು ಈಕಿ ಹೋಗೋದ್ರೊಳಗ ಗಂಗಾಳದ ಹಾಯ್ಕೊಂಡು ಅನ್ನ ಜಡಿಲಿಕತ್ತಿತ್ತಂದ್ರ ಏ ಕೆಟ್ಟ ರಾಕ್ಷಸಿ ಹುಟ್ಟದಂಗೆ ಕಾಣ್ತದೆ ನಾವು ನೀವು ಆ ರಾಕ್ಷಸಿ ಹಡ್ದಂಗೆ ಕಾಣ್ತಾಳ, ನಪಾಸ್ ಮಾಡತ್ತಾರ ಇದಕ್ಕೆ.
ಹೌದ್.
ಇನ್ನು ಈಕಿ ಹೋಗೋದ್ರೊಳಗಾಗಿ ಬಚ್ಚಲಾಗ ಜಳಕ ಮಾಡ್ಲಕತ್ತಿತ್ತಪ್ಪ ಅಂತಂದ್ರ ಕೆಟ್ಟ ರಾವ್ಕೊಂಡಿದ್ದಂಗೆ ಕಾಣ್ತದ, ಅವ್ನು ಹೆಂಗ್ ಸತ್ತಾರ ಅವ್ರು.
ಏನಂತಾರ್ರಿ? ಹೌದ್ ಹೌದು.
ನಪಾಸ ನಾ ಪಾಸ್ ಅಂದ್ರ ಪಾಸ, ನಾ ನಪಾಸ್ ಅಂದ್ನಪ್ಪ ಅಂತಂದ್ರ
ಈಕಿ ಫೇಲೆ ಅಲ್ಲೇ ಮನ್ಯಾಗ.
ಅಲ್ಲೇ ಕುಂದ್ರಬೇಕಾಗ್ತದ ಹೇಳಕತ್ತಾಳ.
ಹೌದ್ ಹೌಲ್ರಿ, ಭಾಳ ಹೇಳಲ್ತಾಳ.
ಏ ನಿಮ್ಮ ಸಾಮಾನ್ಯ ಹೆಗಲ ಮ್ಯಾಗ ಹಾಕೊಂಡು ತಿರುಗಾಡ್ರಿ ಅಂತ ಹೇಳ್ತಾಳ.
ಹೌದ್ ಹೌದಲ್ರಿ.
ತಂಗಿ ಅವು ಸಾಮಾನ್ಯ ಹೆಗಲ ಮ್ಯಾಗ ಅಲ್ಲ, ಎಲ್ಲಿ ಬೇಕಾದಲ್ಲಿ ಬೀತಾವ ಗೊತ್ತದಿಲ್ಲ ನಿನಗ.
ಹೌದು ಹೌದ್ ಹೌದಲ್ರಿ.
ಜೋಕ್ಮಾರ ಸುದ್ದಿ ತೆಗಿಲಾಕತ್ತಾಳ ಯಾಕೋ ಬಿಸಿಲಾಗ, ಯಾಕೆ ಜೋಕ್ಮಾರ್ ಯಾಕೆ ನೆನಪಾಲಕತ್ತಾನ ತಂಗಿ.
ಹೌದ್ ಹೌದು. ಜೋಗಂಬರ್ನ ಬಡ್ತಿಗೆ ಬಹಳ ಮಂದಿ ಹೋಗ್ಯಾರ ಮಾಸ್ತರ.
ಗುಳ್ಳ ಜಳಕ ಮಾಡ್ತಿದ್ರು ಬಚ್ಚಲಾಗ, ಇವ ಹಾಯ್ದು ಹೊಂಟಿದ ಮಗಳಾಗ ಯಾರು ಜೋಕ್ಮಾರ, ಈಕೆ ಮಗಳು ಒಳಗೆ ಜಳಕ ಮಾಡ್ಕತ್ತಿಳು ಗುಳ್ಳಾವ.
ಹೌದ್ ಹೌದು ಹೌದ್ ಹೌದ್ ಹೌದು.
ಏನ್ ಮಾಡ್ದ, ಪಟ್ನೆ ಹಣಿಕೆ ಹಾಕಿ ನೋಡ್ದ ಆಕಿ ನೋಡಿ ಅದು ಏನ್ ಹಗಲ ಮೇಲೆ ಹಾಕೊಂಡ್ ತಿರ್ಗಾಡ್ತಾಳ ಅಲ್ಲಿಕ್ಕಿ.
ಹಾ ಹೌದ್ ಹೌದಲ್ರಿ.
ಬೆಟ್ಟ ನೋಡ್ರಿ ಬಾಂಬ ಬಸಲಾಗಿ.
ಹೌದ್ ಹೌದು.
ಬೆಟ್ಟ ಗುಳ್ಳವ್ ಏನ್ ಮಾಡ್ಯಾಳ?
ಏನ್ ಮಾಡ್ಯಾಳ್ರಿ?
ಯವ್ವ ಹಾವು ಬಂದು ಬರ್ರಿ ಯವ್ವ, ಹಾವು ಬಂದು ಬರ್ರಿ ಯವ್ವ ಅಂತ ಬಂಡಾಟ ಮಾಡ್ಯಾಳ.
ಹೌದ್ ಹೌದು
ಯಾರು ಗುಳ್ಳವ?
ಹೌದು.
ಮತ್ತ ಅವಾಗ ಮತ್ತೆ ಇವ ಏನ್ ಮಾಡ್ದ?
ಏನ್ ಮಾಡ್ಯಾನ್ರಿ?
ಬಿಡಂಗೆ ಕಾಣಿಸಲ್ಲ ಇವ್ರು ತಿಳ್ಕೊಂಡು ಅವ್ ಜಿಗಿದಾಡ್ಕೋತ ಹೋದವ. ಟೊಂಕಕ್ಕೆ ಸುಗ್ ಸುತ್ತ ಸುತ್ತಕೊಂಡಿನತ್ತ ಯಾರು? ಜೋಕುಮಾರ.
ಹೌದ್ ಹೌದು.
ಸಾಮಾನ್ಯ ಅಂದ್ರೆ ಅವನು ತಂಗಿ ಸಾಮಾನ್ಯ ಇದ್ದಿಲ್ಲ ಅವ್ನು ಸಾಮಾನ್ಯ. ಟೊಂಕಕ್ಕೆ ಸುತ್ತಕೊಂಡು ಜಿಗಿದಾಡ್ಕತ್ತ ಹೋಲಕತ್ತ ಹೋಗೋದ್ರೊಳಗಾಗಿ ಏನಾಗ್ಯದ?
ಹೌದ್.
ಬೆಂಡಿ ಗಿಡದಾಗ ಬಿದ್ದದಿಲ್ಲ.
ಏ ಬಿದ್ದದಲ್ರಿ ಮಾಸ್ತರ.
ಬೆಂಡಿ ಗಿಡದಾಗ ಎಲ್ಲಿ ಎಲ್ಲಿ ಬೇಕಾದಲ್ಲಿ ಸೋರ್ಯದ ಒಂದು.
ಹೌದ್ ಹೌದು.
ಏನಾದ್ರೂ ಈಕಿ ಬೆಂಡಿ ಉಣ್ಬೇಕಾದ್ರೆ ಜೋಕುಮಾರ ನೆನೆಸೆ ಉಣ್ಬೇಕು ಈಕಿ ಮಗಳು.
ಹೌದು.
ನೋಡಮ್ಮ ಬೆಂಡಿ ಬಿಟ್ಕೆ ಉಣ್ರಿ ಮತ್ತೊಂದು ಪಲ್ಯ. ಈಕಿ ತಿನ್ಬೇಕಾದ್ರೆ ಏನಾಗ್ತದ?
ಏನಾಗ್ತದ್ರಿ?
ಯವ್ವ ಲಾಳೆ ಲಾಳೆ ಹತ್ತದ ತೆಗಿ ಎಲ್ಲಿದತ್ತಾರ.
ಹೌದ್ ಹೌದಲ್ರಿ.
ಅದಕ್ಕೆ ಏನಾದ್ರೂ ನಮ್ಮ ಬೆಂಡಿ ಬೆಂಡಿ ಒಳಗ ನಮ್ಮ ಜೋಕುಮಾರನ್ ಉಳ್ದದ.
ಹೌದ್ ಹೌದ್.
ಮತ್ತ ನಿಮ್ಮ ಶಕ್ತಿ ಯಾವಾಗಿದ್ರೆ ಏನ್ರಿ ಖೂನ್ ಉಳ್ದದ ಜಗತ್ತದಾಗ?
ಏ ಖೂನ ಉಳಿದಿಲ್ಲ ಮಾಸ್ತರ್. ಅವ್ರದ್ದು
ಹೇಳಕತ್ತಾಳ ಭಾಳ, ಹೇಳಕ್ ಭಾಳ ಸರಳ ತಂಗಿ.
ಅವ್ರ ದೇವಿ ಲಡಾಯಿ ಮಾಡ್ಯಾಳಂತ, ಯಾರಿಗೆ ಕೊಲ್ಯಾಳಂತ.
ಹಾ ಹಾ ಹಾ
ನಿಮ್ಮ ದೇವಿ ಕೊಲ್ಬೇಕಾದ್ರೆ ಸಾಮಾನು ಕೊಟ್ಟವ್ರು ಯಾರು?
ಕೈಯಾಗ
ಕೈಯಾಗ ಸಾಮಾನು ಕೊಟ್ಟವ್ರು ಯಾರು?
ಈಕಿ ಸ್ವತಃ ಹೋಗಿ ಲಡಾಯಿ ಮಾಡಕ್ಕೆಲ್ಲ ಯಾರ ಕೆಲಸ ನಾನೇ ಕೈಯಾಗ ಸಾಮಾನ್ಯ ಯಾರ ಕೊಡ್ಬೇಕು ಈಕಿನ ಕೈಯಾಗ.
ಹೌದ್
ಅಂದಾಗ ಜಗಳಕ್ಕೆ ಹೋಗಾಕಿ
ಹ್ಞೂ ನಮ್ಮ ಲೊಳಾಂಡಿ ಅಂತ ಹೇಳ್ತಾವ ನೋಡ್ರಿ, ಲೊಳಾಂಡಿ ಕಟ್ತಾರ ಈಗ ಹೆಂಡ್ತಿ.
ಅಲ್ರಿ, ನಮಗ್ ಸಂಶಯ ಉಂಟದ.
ಹಾ ಹಾ
ದೇವಿ ನಿಜ ರೂಪ ತಗೋಬೇಕಾಗಿತ್ತು, ತಗೋ ತೋರ್ಸ್ಬೇಕಾಗಿತ್ತು ಭಕ್ತಗಂದ್ರ ಕೊಲ್ತಾಳೆ ಅಕ್ಕ.
ಹಾ ಹೌದು ಹೌದು ಹೌದು.
ಆಕಿನ ರಾಕ್ಷಿ ಮುಖ ಅದ, ಏನ ಸಾದಾ ಮುಖ ಅದ.
ಹಾ ಹೌದು
ಮತ್ತ ಅದೇ ನಮ್ಮಪ್ಪ ರೂಪ ತೋರ್ಸ್ಬೇಕಾಗಿತ್ತು, ಕನಸಿನಾಗ ಬಂದು ತೋರ್ಸ್ ಹೋದಂದ್ರ ಒಂದು ಒಳ್ಳೇದ್ರ ಆಗ್ತದ, ಏನ್ರ ಆಗ್ತದ.
ಹೌದ್ ಹೌದು.
ಹೌದು ಹೌದು.
ಈಕಿ ದೇವಿ ರೂಪ ತೋರ್ಸ್ರ ಕೊಲ್ತಾಳೆ ಯಾಕ?
ಹಾ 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 ಕೊಲ್ಯಾಳ.
ಹಾ, ಕೊಲ್ಯಾಳ.
ಹೌದು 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 ಹೌದು.
ಆಕಿ ರೂಪ ನೋಡ್ಬೇಕಾಗಿತ್ತಂದ್ರ ತಗೊಂಡೆ ಹೋತಾಳ ಆಕಿ.
ಹಾ ಹಾ ಹಾ
ಏ
ಹಾ, ಇದ್ದಿದ್ ಗಚ್ಚಿ.
ಬರಾಬರಿ ಬರಾಬರಿ.
ಬಹಳ ವಿಷಯ ಕೇಳಿರಲ್ರಿ ಮಾಸ್ತರ.
ಹ್ಞೂ ಭಾಳ ಕೇಳ್ಕೊತ ಹೋಗ್ಯಾಳ.
ಉಲ್ಲೇಖ ಪ್ರಕಾರ ಹಿಂಗ ಹೇಳ್ತದ, ಹಣ್ಣು ಮದ್ದ ಬಳಿಕ ಮರವನ್ನು ಯಾರು ಕಡಿದರೇನು, ಹೆಣ್ಣು ಬಿಟ್ಟ ಬಳಿಕ ಬಳಿಗೆ ಯಾರು ಆಳಿದರೇನು, ಈ ಕಾಯದ ಹೊನ ಮೀಗಿದ ಮೇಲೆ ಇದಕ್ಕೆ ನಾಯಿ ತಿಂದರೇನೋ ತಿಂದು ನೀರು ಕುಡಿದರೇನೋ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾರ.
ಏನತ್ತ? ಹಾ ಹೌದು ಹೌದು. ಹಾ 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 ಅಕ್ಕಮಾದೇವಿ ಹೇಳ.
ಯಾಕೆ ಹೇಳ್ತಾರ?
ಹಾ
ಹಣ್ಣ ಒಂದ್ ವೇಳೆ ಗಿಡ ಕುಡ್ಲಿಕ್ಕಂದ್ರ ಕಡದ್ರ ಬೇಟೆ ಇದ್ರ ಬೇಟೆ, ಈಕಿ ಗಂಡನ ಸಂಗಡ ಚಲೋ ಇರ್ಲಿಕ್ಕ ಈಕಿ ಇದ್ರ ಬೇಟೆ, ಯಾರು ಬುಡಕ್ ಬಿದ್ರ ಬೇಟೆ.
ಹೌದು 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 ಹೌದು.
ಹಿಂಗ ಯಾರು ಹೇಳ್ತಾರ? ಚನ್ನ ಬಸವಣ್ಣ ಹೇಳ್ತಾನ ಹಿಂಗ, ನಾವ್ ಹೇಳ್ತಿಲ್ಲ.
ಹಾ ಹಾ
ಗಂಡನಿಂದೆ ಸತಿ, ಗಂಡನಿಂದೆ ನೀ ಸದ್ಗತಿ ಆಗಿದ್ದಿ.
ಹೌದು ಹೌದು
ಗಂಡ ಬಿಟ್ಟಕ್ಕಿಂದ ಯಾವ ಊರಾಗ ಜಾತ್ರೆ ಇಲ್ಲ ಹೇಳ್ರಿ?
ಹೌದು
ಗಂಡ ಬಿಟ್ಟಕ್ಕಿಂದ ಜಾತ್ರೆ ಇಲ್ಲ, ಗಂಡ ಇದ್ದಕ್ಕಿಂದ ಜಾತ್ರೆ ಇದ.
ಹೌದು ಹೌದು ಹೌದು.
ಅದಕ್ಕೆ ಬಹಳ ಉಲ್ಲೇಖ ಮಾಡಿ ಏನ್ ಹೇಳ್ತಾರ ಮಾಸ್ತರ?
ಹಾ ಏನ್ ಹೇಳ್ಯಾರ?
ನಮ್ಮ ದೇವಿ ನಮ್ಮ ದೇವಿ ನಿಮ್ ದೇವಿ ಯಾವಲ್ಲ ಶ್ರೇಷ್ಠ ಆಗ್ಯಾಳ.
ಹೌದು ಹೌದು.
ಯಾರಿಗ್ ಕಡಿಬೇಕಾದ್ರೆ ಇನ್ನೊಂದು ಉಪದೇಶ ತಗೊಂಡಳಕ್ಕಿ.
ಹಾ ಹಾ
ಏ ನಮ್ಮ ಭೂಮಿ ಮೇಲೆ ನಿಂತ ಯಾಕೆ ಹಾಡ್ತೀರಿ, ಬ್ಯಾರೆ ನಿಂತ ಇಲ್ಲಿ ಹಾಡ್ರಿ ನೀವು, ಅಂತರ ನಿಂತ ಹಾಡ್ರಿ ಅಂತ ಅವ್ರು ಹೇಳ್ತಾರ.
ಹೌದು ಹೌದು ಹೌದು.
ಇದು ಭೂಮಿನೇ ಹೆಂಗ್ ತಯಾರಾಗ್ಯದ ಅಂದ್ರ ಮಾಸ್ತರ, ಇಸ್ಮಾಲ ಇಸ್ಮಾ ಇದ್ರಾಗ ಹೇಳ್ತಾರ ಮಾಸ್ತರ, ಇಸ್ಲಾಂ ಧರ್ಮದಾಗ ಏನ್ ಹೇಳ್ತದ, ಹದೀಸ್ದಾಗ ಬರ್ದಿರ್ತಾರ ಇದು.
ಹ್ಯಾಂಗ ತಯಾರಾಗ್ಯದ? ಏನ್ ಹೇಳ್ಯಾರ? ಏನತ್ತ?
ತಂದಿ ಏನ್ ಕೇಳ್ತಾನ, ಅಪ್ಪಾಜ ಏ ಜಮೀನ್ ಕಿಸ್ಕಿ ಉಪ್ಪರ್ ಠೈರಿ ಅಂದ್ರ ತಂದಿ ತನ್ನ ಮಗನಿಗೆ, ಮಗ ಅಪ್ಪ ಕೇಳ್ತಾನ, ಯಪ್ಪ ಈ ಭೂಮಿ ಎದ್ರ ಮೇಲೆ ನಿಂತದ ಅಂತ ಕೇಳಿದಾಗ ಮಗ ಏನ ಅಪ್ಪ ಏನ್ ಹೇಳ್ತಾನ, ಎಂತ ಪ್ರಶ್ನೆ ಕೇಳಿದ ಮಗನ ಅಂತ ಹೇಳ್ತಾನ.
ಹಾ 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 ಏನ್ ಹೇಳ? ಹೌದು ಹೌದು.
ಅವಾಗ ತಂದೆ ಇದ್ದಾವ ಏನ್ ಹೇಳ್ತಾನ ಮಾಸ್ತರ, ಏ ಜಮೀನ ಏಕ್ ಗಾಯಕ ಸಿಂಗ್ ಪರ್ ಠೇರಿ ಅಂತ ಹೇಳ್ತಾನ.
ಏನ್ ಹೇಳ್ಯಾನ? ಹಾ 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 ಹಾ
ಅಂದ್ರ ಇದು ಭೂಮಿ ಒಂದು ಬಸವಣ್ಣನ ಕೋಡಿನ ಮೇಲೆ ನಿಂತ ಅಂತ ಹೇಳ್ತಾನ.
ಹೌದು ಹೌದು ಹೌದು.
ಅವಾಗ ಪುನಃ ತಂದೆ ಏನ್ ಪ್ರಶ್ನೆ ಮಾಡ್ತಾನ, ಮಗ ಏನ್ ಪ್ರಶ್ನೆ ಮಾಡ್ತಾನ, ಏ ಜಮೀನ ಗಾಯಕ ಸಿಂಗ್ ಪರ್ ठहरी है तो बहुत बढ़िया हो गया, ಲೇಕಿನ್ ಗಾಯ ಕಿಸ್ಕಿ ऊपर ठहरी ಅಂತ ಕೇಳ್ತಾನ ಮಾತವ.
ಹಾ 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 ಹಾ
ಅಂದ್ರ ಆಕಳಿ ಅದ್ರ ಮೇಲೆ ನಿಂತದ, ಹೋರಿ ಅದ್ರ ಮೇಲೆ ನಿಂತದ ಕೇಳ್ತಾನ.
ಹಾ ಹಾ ಹಾ
ಅವಾಗ ಏನ್ ಹೇಳ್ತಾನ, ಅಪ್ಪ ಇದು ಆಕಳ ಒಂದು ಭೂಮಿ ಮೇಲೆ ಒಂದು ಇದು ನೀರಿನ ಮೇಲೆ ನಿಂತ ಅಂತ ಹೇಳ್ತಾನ.
ಏನ್ ಹೇಳ್ಯಾನ? ಹೌದು ಹೌದು ಹೌದು.
ಅವಾಗ ನೀರ್ ಅದ್ರ ಮೇಲೆ ನಿಂತದ ಮಾತ ಆ ಮಗ ಕೇಳ್ತಾನ.
ಹಾ ಹಾ
ಮತ್ತೇನ್ ಹೇಳ್ತಾನ, ಈ ನೀರಿನ ಮೇಲೆ ಆಕಳ ನಿಂತಂದ್ರ ಈ ನೀರ್ ಬಿ ಒಂದ್ ದೊಡ್ಡ ಮೀನಿನ ಪರಿ ಮೇಲೆ ನಿಂತಂತ ಹೇಳ್ತಾನ.
ಹಾ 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 ಹಾ
ಮತ್ತ ಮಗ ಪ್ರಶ್ನೆ ಮಾಡ್ತಾನ, ಏನ್ ಮಾಡ್ತಾನ, ಮೀನ ನೀರ ನೀರ್ ಮೀನಿನ ಪರಿ ಮೇಲೆ ನಿಂತ್ರ ಚಲೋ ಆಯ್ತು, ಮೀನ ಎದ್ರ ಮೇಲೆ ನಿಂತಂತ ಕೇಳ್ತಾನ.
ಹಾ ಹೌದು. ಹಾ ಹಾ
ಅವಾಗ ತಂದಿ ಇದ್ದವ ಏನ್ ಹೇಳ್ತಾನ,
ಹಾ ಹಾ
ಏ ಮಚ್ಲಿ ಏಕ್ ಬಡ ಪತ್ತರ್ ಮೇ ಠೇರಿ ಅಂತ ಹೇಳ್ತಾನ.
ಹೌದು ಹೌದು ಹೌದು.
ಅಂದ್ರ ದೊಡ್ಡ ಕಲ್ಲಿನ ಮೇಲ ನಿನ್ನ ಮೀನ ಕುಂತದ ಅಂತ ಹೇಳ್ತಾನ.
ಹಾ ಹಾ ಹಾ
ಜ ಕಲ್ಲಿನ ಒಳಗೂ ನೀರದ, ಕಲ್ಲಿನ ಹೊರಗೂ ನೀರದ, ನೀರೇ ನಿರಾಕಾರದ ನಿನ್ನ ಭೂಮಿ ಯಾವಾಗಿಲ್ಲ ಅಂತ ತಂದಿ ಹೇಳ್ತಾನ.
ಹಾ ಹೌದು ಹೌದು.
ಅವಾಗ ಹತ್ತು ಪಟ್ಟ ನೀರದ, ಒಂಬತ್ತು ಪಟ್ಟ ಭೂಮಿ ಅದ.
ಹೌದು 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 ಹೌದು. ಹಾ ಹಾ ಹೌದು.
ಇದು ಭೂಮಿಯಲ್ಲಿ ಹುಟ್ಟ್ಯದ್ರಿ, ನೀರಾಗೆ ಹುಟ್ಟ್ಯದ.
ಐಲಿ ಕಡೆ.
ಆಹಾ, ಇಲ್ಲಿ ಕಡೆ ಇದು ನೀನು ಭೂಮಿಕಿನ ಭೂಮಿ ನಿಂತಿದಾರ ಮೇಲೆ ಮಾಸ್ತರ ದೊಡ್ಡ ಕಲ್ಲಿನ ಮೇಲೆ ನಿಂತದ.
ಹಾ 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 ಮೊದಲ ಹೌದು ಹೌದು ಹೌದು
ಹಿಂಗ ಲೇಖ ಹೇಳ್ತಾವ, ನಾವೇ ಹೇಳ್ತೀವಿ ಮಾತು ಮಾಸ್ತರ ಇದು.
ಹೌದು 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 ಹೌದು.
ಮತ್ ಒಂದ್ ವೇಳೆ ನೀವು ಭೂಮಿ ಮೇಲೆ ನಿಂತು ಹಾಡ್ಬೇಡ ಅಂತ ಹೇಳಿರಿ, ನಮ್ ಜೀವನ ಬಿಟ್ಟು ಹಾಡ್ ನೋಡಮ್, ನೀವು ಹಾಡ್ತೀರೇನು?
ಹಾ ಹೌದು.
ಹಾಡಕ್ಕಾಗ್ತದ?
ಹಂಗ್ಯಾಂಗ ಆಗ್ತದ ತಮ್ಮ?
ಸಾಧ್ಯ ಇಲ್ಲ ಮಾತದ.
ಹಾ ಹಾ
ನೀವು ನಮ್ಮ ಜೀವನ ಹೋಯ್ತಂದ್ರ ಒಂದ್ ಕಡ್ಡಿ ಅಳಗಾಡ್ಸೋಕ್ಕಾಗಲ್ಲ.
ಹೌದು ಹೌದು
ಏ ಈ ಶರೀರ ಒಳಗ ಎಲ್ಲಾ ದ್ವಾರಗಳವ.
ವಿಚಾರ. ಹೌದ್
ಹೌದು
ಒಂದ್ ದ್ವಾರ ಅಚಾನಕ್ ಕಮ್ಮ ಆಯ್ತಂದ್ರ ಏನಾಗಿತ್ತು, ಜಲ್ದಿ ತಗೊಂಡ್ ನಡೆದ್ರಿ ಮೀರಿಸ್ಕಂತಾರ.
ಹೌದ್ ಹೌದಲ್ರಿ, ನಡೀಲಿ.
ಹೌದು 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 ಹೇಳ್ತಾರೆ.
ಹೀಗಲ್ಲ ತಂಗಿ, ಬಹಳ ಹುಷಾರ್ಲೆ ಹಾಡು.
ಹಾ ಹಾ.